ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18. ನಾನು ಸ್ಮಿತಾ ರಂಗನಾಥ್. ಪ್ರಧಾನಿ ನರೇಂದ್ರ ಮೋದಿಯವರ ನಾಳಿನ bengaluru ಭೇಟಿಗೆ ಸಂಬಂಧಪಟ್ಟಂತೆ ಮೊದಲು ನಿರ್ಧಾರ ಮಾಡಿದಂತೆ ರೋಡ್ ಶೋ ಇರೋದಿಲ್ಲ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಕೇವಲ ಇಸ್ರೋಗೆ ಭೇಟಿಯನ್ನ ನೀಡಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಅದಾದ ನಂತರದಲ್ಲಿ ವಿಜ್ಞಾನಿಗಳಿಗೆ ಅಭಿನಂದನೆಯನ್ನ ಕೂಡ ಸಲ್ಲಿಸಲಿದ್ದಾರೆ. ಭದ್ರತಾ ಪರಿಶೀಲನೆಗೆ ಬಂದಿದ್ದು ಎಸ್ಪಿಜಿ ಟೀಮ್ ರೋಡ್ ಶೋ ನಡೆಸೋದಕ್ಕೆ ಅನುಮತಿಯನ್ನ ನೀಡಿಲ್ಲ ಎನ್ನಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ HAL ವಿಮಾನ ನಿಲ್ದಾಣದಲ್ಲಿ bengaluru ಇನ ಬಿಜೆಪಿ ಕಾರ್ಯಕರ್ತರು ಅದ್ಧೂರಿಯಾಗಿ ಸ್ವಾಗತ ಮಾಡಲಿದ್ದಾರೆ. ಇಸ್ರೋ ಭೇಟಿ ವೇಳೆ ವಿಜ್ಞಾನಿಗಳ ಜೊತೆಗೆ ಸೂರ್ಯಯಾನದ ಬಗ್ಗೆ ಮಹತ್ವದ ಚರ್ಚೆಯನ್ನ ನಡೆಸಲಿದ್ದಾರೆ ಅಂತ ಹೇಳಿ ಪ್ರಧಾನಿ ಭೇಟಿ ಬಗ್ಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಮಾಹಿತಿ ನೀಡಿದ್ದಾರೆ. ನಾಳೆ ಪ್ರಧಾನಮಂತ್ರಿ ಮೋದಿ bengaluru ಭೇಟಿ ಹಿನ್ನೆಲೆಯಲ್ಲಿ HAL ವಿಮಾನ ನಿಲ್ದಾಣ ಬಳಿಯಲ್ಲಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ವಿಮಾನ ನಿಲ್ದಾಣ ಪಾರ್ಕಿಂಗ್ ಬಳಿಯಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ ವ್ಯವಸ್ಥೆ ಮಾಡಲಾಗ್ತಾ ಇದೆ. ರಸ್ತೆ ಬದಿಯೂ ಕೂಡ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ ಪೊಲೀಸರು. ಮೋದಿ ಆಗಮನದ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ ಬಳಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ಸಾಧ್ಯತೆ ಇದೆ.
ನೇರವಾಗಿ bengaluru ಇಗೆ ಬರೋರಿದ್ದಾರೆ. ಇಸ್ರೋದ ಎಲ್ಲ ವಿಜ್ಞಾನಿಗಳನ್ನು ಕೂಡ ಬಂದು ಸಭೆಯನ್ನು ನಡೆಸಿ ಮುಂದೆ ನಮ್ಮ ಸೂರ್ಯಯಾನದ ಏನು ಪ್ರಾಜೆಕ್ಟ್ ಇದೆ ಇದರ ಬಗ್ಗೆ ಮಾತುಕತೆಯನ್ನು ನಡೆಸಿ ಅವರಿಗೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸೋರಿದ್ದಾರೆ. ಅವರು ಬೆಳಗಿನ ಜಾವ ಬಹಳ ಬೇಗ ಬರ್ತಾರೆ, ಅದಕ್ಕಾಗಿ ಅವರಿಗೆ ಏರ್ಪೋರ್ಟಲ್ಲಿ ಸ್ವಾಗತದ ಕಾರ್ಯಕ್ರಮ ಇದೆ. ಬೇರೆ ಯಾವುದೇ ರೋಡ್ ಶೋದ ಬಗ್ಗೆ ಇನ್ನೂ ಯೋಜನೆ ಆಗಿಲ್ಲ. ಏರ್ಪೋರ್ಟಲ್ಲಿ ನಮ್ಮ bengaluru ಇನ ಎಲ್ಲ ಕಾರ್ಯಕರ್ತರು ಕೂಡ ಪ್ರಧಾನಿಗೆ ಸ್ವಾಗತವನ್ನ ಕೋರೋರಿದ್ದಾರೆ. ಅದಾದ ನಂತರ ಕೇವಲ ಇಸ್ರೋದ ಕಾರ್ಯಕ್ರಮ ಮಾತ್ರ ಇರುತ್ತೆ.
ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವ ನಮ್ಮ political bureau chief Chidanand Patel. Chidanand Patel, road show cancel ಆಗಿದೆ, ಆದ್ರೆ ಭದ್ರತಾ ದೃಷ್ಟಿಯಿಂದ ಒಂದಷ್ಟು ವ್ಯವಸ್ಥೆಗಳನ್ನ HAL airport ಬಳಿಯಲ್ಲಿ ಮಾಡಿಕೊಳ್ಳಲಾಗ್ತಾ ಇರೋದು. ಇನ್ನು ಭಾಷಣ ಮಾಡಬಹುದು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಮಾಹಿತಿ ಇದು ಖಚಿತವಾಗ್ತಾ ಇದೆಯಾ? ಜೊತೆಗೆ ಬಿಜೆಪಿ ಪಕ್ಷದ ಕಡೆಯಿಂದ ಪ್ರಧಾನಿಗಳನ್ನ ಬರ್ಮಾಡ್ಕೊಳ್ಳಿಕ್ಕೆ ಆಗ್ತಾ ಇರುವ ಸಿದ್ಧತೆಗಳ ಬಗ್ಗೆ ವಿವರಣೆ ನೀಡ್ತಾ ಹೋಗಬಹುದಾ?
ಸ್ಮಿತಾ ರಂಗನಾಥ್, ಚುನಾವಣೆ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯಕ್ಕೆ ಆಗಮಿಸಿದ್ದಾರೆ. ನಾಳೆ ಬೆಳಿಗ್ಗೆ ವಿದೇಶದಿಂದ ನೇರವಾಗಿ HAL ವಿಮಾನ ನಿಲ್ದಾಣಕ್ಕೆ ಬೆಳಿಗ್ಗೆ ಸರಿಸುಮಾರು 5:55ಕ್ಕೆ ಪ್ರಧಾನಿಗಳು ಬರ್ತಾ ಇದ್ದಾರೆ. ನಂತರ 15 ನಿಮಿಷ ಅವರು ಫ್ರೆಶ್ ಅಪ್ ಆದ ನಂತರ HAL ನಲ್ಲಿ ಬಳಿ ಇರ್ತಕ್ಕಂಥ ಒಂದು ಗ್ರೌಂಡ್ ನಲ್ಲಿ ಬಿಜೆಪಿಯ ಕಾರ್ಯಕರ್ತರು ಸುಮಾರು 5,000ಕ್ಕೂ ಹೆಚ್ಚು ಕಾರ್ಯಕರ್ತರು ಮತ್ತು ಪ್ರಮುಖ ನಾಯಕರುಗಳು ಪ್ರಧಾನಿ ಅವರಿಗೆ ಬರುವ ಕಾರಣಕ್ಕಾಗಿ ಅವರಿಗೆ ಸ್ವಾಗತ ಕೋರಲಿಕ್ಕೆ ಒಂದು ಗ್ಯಾದರ್ ಆಗ್ತಿರುವಂತದ್ದು. ಅಲ್ಲಿ ಎರಡು ಸ್ಟೇಜ್ ಅನ್ನ ನಿರ್ಮಾಣ ಮಾಡಿರುವಂತದ್ದು. ಪ್ರಧಾನಿ ನರೇಂದ್ರ ಮೋದಿ ಅವರು 15ರಿಂದ 20 ನಿಮಿಷ ಆ ಒಂದು ಕಾರ್ಯಕರ್ತರ ಜೊತೆ ಇರ್ತಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ವೇಳೆ ಭಾಷಣವನ್ನು ಮಾಡಿದ್ರು ಕೂಡ ಅದು ರಾಜಕೀಯ ಭಾಷಣ ಆಗಿರುವುದಿಲ್ಲ, ಅದು ಇಸ್ರೋಗೆ ಸಂಬಂಧಪಟ್ಟಕ್ಕೆ ವೈಜ್ಞಾನಿಕ ವಿಚಾರಕ್ಕೆ ಸಂಬಂಧಪಟ್ಟಂತ ಭಾಷಣ ಆಗಿರುತ್ತೆ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಇದೇ ಕಾರಣಕ್ಕಾಗಿ ಯಾವುದೇ ಕಾರಣ ಕೂಡ ಇಸ್ರೋ ಕಾರ್ಯಕ್ರಮಕ್ಕೆ ಪ್ರಧಾನಿಯವರು ಸ್ವತಃ ಖುದ್ದು ಬಂದು ಅಭಿನಂದನೆ ಸಲ್ಲಿಸಲಿಕ್ಕೆ ಬರ್ತಿರುವಂತಹ ಕಾರ್ಯಕ್ರಮ ಆಗಿರುವಂತದ್ದು. ಹಾಗಾಗಿ ಇದು ಪಕ್ಷದ ಕಾರ್ಯಕ್ರಮ ಆಗಿ ಮಾರ್ಪಾಟಾಗಿ ಸಾರ್ವಜನಿಕ ವಲಯದಲ್ಲೂ ಮತ್ತು ರಾಜಕೀಯ ವಲಯದಲ್ಲೂ ಬೇರೆ ರೀತಿಯ ಅಪಾರ್ಥ ಕಲ್ಪಿಸಬಾರದು ಎಂಬ ಕಾರಣಕ್ಕಾಗಿ ಮತ್ತು ರಾಜಕೀಯ ಚರ್ಚೆಗೆ ವೇದಿಕೆ ಆಗಬಾರ್ದು ಎಂಬ ಕಾರಣಕ್ಕಾಗಿ ಪ್ರಧಾನಮಂತ್ರಿಗಳ ಸಚಿವಾಲಯದಿಂದಲೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಭಾರತೀಯ ಜನತಾ ಪಕ್ಷದ ಬಾವುಟವನ್ನು ಹಿಡಿಯುವಂಥದ್ದು, ಪ್ಲಕಾರ್ಡ್ ಅನ್ನು ಹಿಡಿಯುವಂಥದ್ದು ಯಾವುದು ಮತ್ತು ಭಾರತೀಯ ಜನತಾ ಪಕ್ಷದ ವಿಚಾರವಾಗಿ ಗೋಷ್ಠಿಗಳನ್ನು ಕೂಗುವುದಕ್ಕೆ ನಿಷೇಧ ಇರುವಂಥದ್ದು. ಬದಲಾಗಿ ಪ್ಲಕಾರ್ಡ್ಗಳಲ್ಲೂ ಕೂಡ ಇಸ್ರೋ ಮಾಡಿದಂತ ವಿಜ್ಞಾನಿಗಳು ಮಾಡಿದಂತ ಸಾಧನೆಯನ್ನ ಎಲ್ಲೊಂದ್ ಕಡೆ ಅದರ ಬಗ್ಗೆ ಏನು ಅಭಿನಂದನೆ ಸಲ್ಲಿಸುವಂತದ್ದು ಮತ್ತು ತಿರಂಗವನ್ನು ಮಾತ್ರ ಪ್ರದರ್ಶನ ಮಾಡಬೇಕಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ನಾಳೆ ನಮ್ಮ ದೇಶ ವೈಜ್ಞಾನಿಕವಾಗಿ ಯಾವ ಹಂತಕ್ಕೆ ಮುಂದುವರೆದೆ ಎಂಬುದರ ಬಗ್ಗೆ ಕಾರ್ಯಕರ್ತರಿಗೆ ಎಲ್ಲೊಂದ್ ಕಡೆ ಮತ್ತಷ್ಟು ಹುಮ್ಮಸ್ಸನ್ನ ತುಂಬಲಿದ್ದಾರೆ. ಆ ಮುಖಾಂತರ ಇದೊಂಥರ ಪರೋಕ್ಷವಾಗಿ ಪ್ರಧಾನಿಯವರು ಚುನಾವಣಾ ಬಳಿಕ ಅಂದ್ರೆ ವಿಧಾನಸಭೆ ಚುನಾವಣೆಯ ಸೋಲಿನಿಂದ ಕಂಗಂಟಿರ್ತಕ್ಕಂಥ ನಾಯಕರು ಮತ್ತು ಕಾರ್ಯಕರ್ತರವರಿಗೆ ಪ್ರಧಾನಿಯವರು ಬಂದು ಕೈ ಬೀಸುವುದೇ ಎಲ್ಲ ಒಂದ್ ಕಡೆ ಅವರಿಗೆ ಅದೊಂಥರ ಪರೋಕ್ಷವಾಗಿ ಬೂಸ್ಟ್ ಅಂತಲೇ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಲೋಕಸಭೆ ಚುನಾವಣೆ ಪ್ರಧಾನಿ ನರೇಂದ್ರ ಮೋದಿ ವರ್ಸಸ್ ಇಂಡಿಯಾ ಒಕ್ಕೂಟದ ನಡುವಿನ ಜಿದ್ದಾಜಿದ್ದಿ ಆಗಿದ್ರಿಂದ ಪ್ರಧಾನಿ ನರೇಂದ್ರ ಮೋದಿಯ ಅಲೆ ಮತ್ತು ಅವಾದ ಮೇಲೆ ಚುನಾವಣೆ ಕರ್ನಾಟಕದಲ್ಲೂ ಕೂಡ ನಡೀತಿರುವಂತದ್ದು. ಹಾಗಾಗಿ ಪರೋಕ್ಷವಾಗಿ ಕಾರ್ಯಕರ್ತರು ಮತ್ತು ನಾಯಕರುಗಳನ್ನ ಲೋಕಸಭೆ ಚುನಾವಣೆ ಸಜ್ಜುಗೊಳಿಸುವುದು ಕೂಡ ಇದರಲ್ಲಿ ಅಡಗಿದೆ ಅಂತ ಹೇಳಲಾಗ್ತದೆ. ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಇಸ್ರೋಗೆ ತೆರಳಿದರೆ, ಇಸ್ರೋಗೆ ತೆರಳುವ ಸಂದರ್ಭದಲ್ಲಿ ಜಾಲಹಳ್ಳಿಯಿಂದ ಇಸ್ರೋ ಕೇಂದ್ರದವರೆಗೆ ಸುಮಾರು 1 ಕಿಲೋಮೀಟರ್ ಕೂಡ ಅಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರು ಪ್ರಧಾನಿ ಅವರಿಗೆ ಸ್ವಾಗತವನ್ನ ಕೋರಲಿದ್ದಾರೆ. ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಸರಿಸುಮಾರು 1 ಗಂಟೆಗೂ ಹೆಚ್ಚು ಸಮಯ ಇಸ್ರೋ ಮುಖ್ಯಸ್ಥ ಸೋಮನಾಥ್ ಸೇರಿದಂತೆ ವಿಜ್ಞಾನಿಗಳೊಂದಿಗೆ ಇಂಟರಾಕ್ಷನ್ ಇರುವಂತದ್ದು. ಇಂಟರಾಕ್ಷನ್ ಬಳಿಕ ಮತ್ತೆ ಪ್ರಧಾನಿ ನರೇಂದ್ರ ಅವರು HAL ಗೆ ಬಂದು HAL ನಿಂದ ಮತ್ತೆ ದೆಹಲಿಗೆ ತೆರಳಿದ್ದಾರೆ. ಒಟ್ಟಾರೆ ವಿದೇಶ ಪ್ರವಾಸ ಇರತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ನೇರವಾಗಿ ಬೆಂಗಳೂರಿಗೆ ಬರ್ತಿರುವಂತ ಆ ಮುಖಾಂತರ ಇಸ್ರೋದ ವಿಜ್ಞಾನಿಗಳ ಸಾಧನೆ ಇಡೀ ಜಗತ್ತು ಮೆಚ್ಚುವಂತ ಸಾಧನೆ ಆಗಿರುವಂತದ್ದು. ಹಾಗಾಗಿ ಒಬ್ಬ ಪ್ರಧಾನಿಯಾಗಿ ಅವರು ತಮ್ಮ ಕರ್ತವ್ಯವನ್ನ ಇಲ್ಲಿ ಪಾಲನೆ ಮಾಡ್ಲಿಕ್ಕೆ ಬರ್ತಿರುವಂತದ್ದು ಮತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ಬರ್ತಿರುವಂತ ಆ ಮುಖಾಂತರ ಅವರಿಗೆ ಮತ್ತಷ್ಟು ಹುಮ್ಮಸ್ಸು ಮತ್ತು ಉತ್ತೇಜನ ಮಾಡುವ ಸಲುವಾಗಿ ಪ್ರಧಾನಿಯವರು ನರೇಂದ್ರ ಮೋದಿ ಬರ್ತಿರುವ ಕಾರಣಕ್ಕಾಗಿ ಯಾವುದೇ ಕಾರಣ ಕೂಡ ಅದು ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮವಾಗಿ ಮಾರ್ಪಾಡಾಗಬಾರ್ದು ಅಂತ ಹೇಳಿ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿರುವಂತದ್ದು ಸ್ಮಿತಾ ರಂಗನಾಥ್.
ರೈಟ್, ಧನ್ಯವಾದ ಚಿದಾನಂದ್ ಪಟೇಲ್ ಮಾಹಿತಿಗಾಗಿ.